ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ತುಂಬ ದಿನದಿಂದ ಕೇಳಿದ್ರಿ ರಾಜನ್ ಆನೆ ಕ್ರಾಲಿಂದ ಹೊರಗಡೆ ಬರೋ ವಿಡಿಯೋ ಮಾಡಿ ಅಂತ. ಆದರೆ ಸಾರಿ, ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಪರ್ಮಿಷನ್ ಕೊಡಲಿಲ್ಲ. ಕಳೆದ ಸೋಮವಾರ ಅಂತಂದರೆ 9ನೇ ತಾರೀಕು ರಾಜನ್ ಆನೆನ ಹೊರಗಡೆ ತೆಗೆದಿದ್ದಾರೆ. ನಾನು ಕೇಳಿದೆ, ಸರ್ ಅದೊಂದು ವಿಡಿಯೋ ಮಾಡ್ಬೋದಂತ. ಬೇಡ ಇವಾಗ, ಬೇಕಾದರೆ ಅದು ಹೊರಗಡೆ ಬಂದ ಮೇಲೆ ಹೊರಗಡೆ ಕಟ್ಟಾಕಿರ್ತೀವಿ, ಅವಾಗ ಬೇಕಿದ್ರೆ ವಿಡಿಯೋ ಮಾಡ್ಕೊಳ್ಳಿ, ಇವಾಗ ಬೇಡ ಅಂತ ಹೇಳಿದ್ರು. ಹಂಗಾಗಿ ನಾನು ಇಷ್ಟು ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ರಾಜನಾನೆ ಅಂತೂ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ. ಇವಾಗ ನೋಡಿ, ಕ್ರಾಲ್ ಹೊರಗಡೆ ಅವನ್ನ ಕಟ್ಟಾಕಿದ್ದಾರೆ. ಕ್ರಾಲ್ ಒಳಗಡೆ ಇದ್ದಾಗ ಪಕ್ಕದಲ್ಲಿ babruvahana aane ಇದ್ದ, ಅದ್ರ ಪಕ್ಕನೇ ಇವನು ಕೂಡ ಇದ್ದ. ಆದರೆ ಜಾಸ್ತಿ ಇವನ್ನ ತೋರ್ಸೋಕೆ ಆಗ್ತಾ ಇರಲಿಲ್ಲ. ಆ ಬೇಲಿಯಿಂದ ಹೊರಗಡೆ ನಿಂತ್ಕೊಂಡು ನಾವು ಯಾವಾಗಲೂ ವೀಡಿಯೋ ಮಾಡೋದು, ಆ ಕ್ರಾಲ್ ಒಳಗಡೆ ಹೋಗೋಕ್ಕೆ ಅವಕಾಶ ಯಾರಿಗೂ ಇಲ್ಲ. ಹಾಗಾಗಿ ನಾವು ನಿಂತಾಗ ಅವನು ಅಷ್ಟು ಕಾಣಿಸ್ತಿರ್ಲಿಲ್ಲ. ಇವಾಗ ನೋಡಿ, ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ. ಆ ಪಕ್ಕದಲ್ಲಿ ಇರುವಂಥ ಒಂದು ಮರಕ್ಕೆ ಅವನ್ನ ಕಟ್ಟಾಕಿದ್ದಾರೆ. ಅವನ ಹಿಂದಿನ ಕಾಲಲ್ಲಿ ದೊಡ್ಡದೊಂದು ಹಗ್ಗ ಇದೆ, ದಪ್ಪ ಹಗ್ಗದಲ್ಲಿ ಕಟ್ಟಾಕಿದ್ದಾರೆ. ಮುಂದಿನ ಕಾಲಲ್ಲಿ ಚೈನ್ ಇದೆ. ನೋಡಿ, ಅವನು ಇವಾಗ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅನ್ಕೊತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಇವನು ರಾಜನಾನೆ.
ರಾಜನ್ ಆನೆ ಹೊರಗಡೆ ಬಂದಿದ್ದಾನೆ. ಇವಾಗ ನೋಡಿ ಅಲ್ಲಿ ಇದ್ದಾನೆ, ಕ್ರಾಲ್ ಹೊರಗಡೆ ಇದ್ದಾನೆ. ಇನ್ನು ಕ್ಯಾಂಪಿಗೆ ಬಿಡೋಕ್ಕಾಗಲ್ಲ ಇವಾಗಲೇ ಅಂತಂದರೆ ಕ್ರಾಲಿಂದ ಹೊರಗಡೆ ತೆಗೆದ ತಕ್ಷಣ ಅವರು ಎಲ್ಲ ಮಾತನ್ನು ಕೇಳ್ತಾರೆ ಮತ್ತು ಎಲ್ಲ ಆನೆಗಳ ಜೊತೆ ಬೆರೀತಾರೆ ಅಂತಲ್ಲ, ಆನೆಗಳ ಜೊತೆ ಎಲ್ಲ ಬೆರೀಬೇಕು ಮತ್ತು ಅಲ್ಲಿನ ಮಾವುತರುಗಳ ಜೊತೆ ಬೆರಿಬೇಕು ಮತ್ತು ಅವ್ರದ್ದೇ ಆದ ಭಾಷೆನ ತಿಳ್ಕೊಬೇಕು ಅಂದ್ರೆ ಇನ್ನೊಂದು ಅಷ್ಟು ಸಾಕಷ್ಟು ಸಮಯ ಬೇಕು. ಹಂಗಾಗಿ ಅವನ್ನ ಇವಾಗಲೇ ಕ್ಯಾಂಪ್ಗೆ ಇಡೋಕ್ಕಾಗಲ್ಲ. ಚಟಪೆ ಡಾಕ್ಟ್ರು ಹೇಳ್ತಾಯಿದ್ರು ಒಂದು 6 ತಿಂಗಳಲ್ಲಿ ನಾವು ಡಿಸ್ಪ್ಲೇಗೆ ಇಡ್ತೀವಿ ಎಲಿಫೆಂಟ್ಸ್ಗಳನ್ನ ಅಂತ. ಆದರೆ ಈ ಬಬ್ರುವಾಹನ ಮತ್ತು ಈ ರಾಜನ್ ಎರಡು ಆನೆಗಳನ್ನ ಇಡೋಕ್ಕೆ ಇನ್ನೂ ಒಂದು 6 ತಿಂಗಳು ಬೇಕಾಗ್ಬೋದೇನೋ ಗೊತ್ತಿಲ್ಲ ಹೆಂಗೆ ಮಾಡ್ತಾರೆ ಅಂತ. ಡಾಕ್ಟರ್ ಹೇಳೋ ಪ್ರಕಾರ ಇನ್ನೊಂದು 6 ತಿಂಗಳು ಬೇಕು ಅಂತಿದ್ರು. ನೋಡಿ ಅವನು ರಾಜನ ಸುಮ್ಮನೆ ಅಂತೂ ನಿಂತಿಲ್ಲ, ಅವಾಗಿಂದ ಆ ಹಗ್ಗನ ಕಿತ್ಕೊಳ್ಳೋಕೇನೋ ತುಂಬ ಪ್ರಯತ್ನ ಪಡ್ತಾ ಇದ್ದಾನೆ, ಎಳಿತಾ ಇದ್ದಾನೆ. ಹಗ್ಗನ ಕಟ್ಟಾಕಿದ್ರಲ್ಲ ಬಿಡಿ ನಾನು ಅಂತ ಏನೋ ಅವನ ರೀತಿ ಇದೆ. ಎಳಿತಾ ಇದ್ದಾನೆ, ಎಳಿತಾ ಇದ್ದಾನೆ, ತುಂಬ ಟ್ರೈ ಮಾಡ್ತಿದ್ದಾನೆ. ಹಗ್ಗ ಕಿತ್ಕೊಂಬ ಆ ಥರ ಏನು ದಪ್ಪ ಹಗ್ಗ ಅದು, ಅಲ್ಲಷ್ಟು ಸುಲಭವಾಗಿ ಕಿತ್ಕೊಳ್ಳೋ ಅಂಥದ್ದಲ್ಲ. ಅವನ ಮುಂದೆ ಕಾಲಲ್ಲಿ ಚೈನ್ ಕೂಡ ಇದೆ. ಕ್ರಾಲಿಂದ ಹೊರಗಡೆ ಬಂದ ಮೇಲೆ ಫಸ್ಟೇ ಅವರು ಮಾವುತರ ಜೊತೆಲೇ ಇರ್ತಾರೆ. ಆದರೆ ಈಗ ಹೊರಗಡೆ ಬಂದ ಮೇಲೆ ಯಾವತ್ತಾದ್ರು ಕಿತ್ಕೊಂಡು ಹೊರಟೋಗ್ಬಿಡ್ಬೋದು, ಅವ್ರ ಬಿಹೇವಿಯರ್ ಆ ಥರ ಇರುತ್ತೆ. ಹಂಗಾಗಿ ಅದ್ರ ಮಾವುತ ಚಂದ್ರಣ್ಣ ಕೂಡ ಅಲ್ಲೇ ಇದ್ದಾರೆ, ಎನಿ ಟೈಮ್ ಅಲ್ಲೇ ಇರ್ತಾರೆ, ಹಗಲು ರಾತ್ರಿ ಅನ್ನೋದಿಲ್ಲ. ಆ ಕ್ಯಾಂಪ್ ಯಾವಾಗ ಡಿಸ್ಪ್ಲೇಗೆ ಇಡ್ತಾರೋ ಆನೆಗಳನ್ನ ಅದುವರೆಗೆ ಅವ್ರ ಜೊತೆ ಬಿಟ್ಟು ಅಳ್ಳಾಡೋದಿಲ್ಲ. ಏಕೆಂದರೆ ಬೇರೆಯವ್ರ ಜನನ ಸೇರ್ಸೋದಿಲ್ಲ ಹತ್ರ, ಅವ್ರು ಸೇರ್ಸೋದೇನೆ ಅಲ್ಲಿ ಮಾವುತರುಗಳನ್ನ ಮಾತ್ರ, ಅವ್ರ ಮಾತನ್ನೇ ಕೇಳೋದು, ಬೇರೆ ಯಾರ ಮಾತನ್ನೂ ಕೇಳಲ್ಲ. ಹಂಗಾಗಿ ಅಲ್ಲಿನ ಮಾವುತರು ಕೂಡ ಎನಿ ಟೈಮು ಅದ್ರ ಜೊತೆನೇ ಇರ್ತಾರೆ. ಈಗ ರಾಜನ ಆನೆನ ನೀವು ನೋಡ್ತಾ ಇದ್ದೀರಾ. ನನಗೂ ಕ್ರಾಲ್ ಒಳಗಡೆ ಇದ್ದಾಗ ನೋಡಿದ್ಕಿಂತ ಈಗ ಹೊರಗಡೆ ಬಂದಮೇಲೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಅಷ್ಟೊಂದು ಅವ್ನು ಕಾಣಿಸ್ತಿರ್ಲಿಲ್ಲ, ಕ್ರಾಲು ಆಚೆ ಬೇರೆ ಇತ್ತು. ಹಂಗಾಗಿ ನೀವು ಕೂಡ ತುಂಬ ಸರಿ ಹೇಳಿದ್ರಿ ರಾಜನ ಆನೆನ ಸರಿಯಾಗಿ ತೋರಿಸೋಕ್ಕಾಗ್ತಿರ್ಲಿಲ್ಲ ಅಂತ. ಇವಾಗ ನೋಡಿ ಹೊರಗಡೆ ಬಂದಿದ್ದಾನೆ, ನಿಮಗೂ ಎಲ್ಲರೂ ಖುಷಿ ಆಗ್ತಾ ಇರುತ್ತೆ. ಅವನ ಕಾಲಲ್ಲಿ ಹಗ್ಗ ಇದೆ, ಅದನ್ನು ಕಿತ್ಕೊಳ್ಳೋಕೆ ತುಂಬ ಟ್ರೈ ಮಾಡ್ತಾ ಇದ್ದಾನೆ, ಆಗ್ತಾ ಇಲ್ಲ. ಎಷ್ಟು ದಪ್ಪ ಹಗ್ಗ ನೋಡಿ ಅದು.
ಮುಂದೆ ಕಾಲಲ್ಲಿ ಚೈನ್ ಇದೆ, ದೊಡ್ಡದೊಂದು ಚೈನು ನೀವು ನೋಡ್ತಾ ಇದ್ದೀರಾ. ಅದನ್ನು ಕೂಡ ಕಿತ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾನೆ. ಆ ಎರಡು ಕಾಲ್ಗೂ ಚೈನ್ನ ಹಾಕಿದ್ದಾರೆ. ಆ ಹಿಂದ್ಗಡೆ ಕಾಲಲ್ಲಿ ಹಾಕಿರೋ ಹಗ್ಗನ ಕೀಳಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದಾನೆ, ತುಂಬ ಪ್ರಯತ್ನಿಸ್ತಾ ಇದ್ದಾನೆ, ಆದರೆ ಆಗ್ತಾ ಇಲ್ಲ. ನೋಡಿ ಅಲ್ಲಿ ಕೀಳಕ್ಕೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ. ಆದರೆ ಹೋಗ್ತಾ ಹೋಗ್ತಾ ಇದು ಅಭ್ಯಾಸ ಆಗೋಗುತ್ತೆ. ಆವಾಗ ಕಾಡಲ್ಲಿದ್ದಾಗ ಯಾವುದೇ ರೀತಿ ಇದ್ರೂ ಕ್ರಾಲ್ಗೆ ಬಂದ ಮೇಲೆ ಅವರೆಲ್ಲ ಮಗು ಥರ ಆಗಿ ಅವರ ಬಿಹೇವಿಯರೇ ಅಂತ ಚೇಂಜ್ ಆಗುತ್ತೆ. ಸಾಫ್ಟಾಗಿ ಎಲ್ಲ ಜನರ ಜೊತೆ ಬೆರೀತಾರೆ. ತುಂಬ ಜನ ಪ್ರವಾಸಿಗರು ದುಬಾರೆ ಕ್ಯಾಂಪಿಗೆ ಬರ್ತಾ ಇರ್ತಾರೆ. ಆವಾಗ ಅಲ್ಲಿನ ಅಷ್ಟೂ ಜನರ ಜೊತೆ ಅವರು ಒಂದು ರೀತಿ ಭಾವನಾತ್ಮಕವಾದ ಸಂಬಂಧ, ಅವರು ಜೊತೆ ಇರೋದಾಗಿರ್ಬೋದು, ಅವ್ರ ಕುಸ್ರಿ ಏನಾರು ಕೊಟ್ಟರೆ ತಗೊಳ್ಳೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಪ್ರಯತ್ನಿಸ್ತಾ ಇದ್ದಾನೆ, ಅದನ್ನ ಹಗ್ಗನ ಕೀಳಕ್ಕೆ ಅಂತ ತುಂಬ ಪ್ರಯತ್ನ ಪಡ್ತಿದ್ದಾನೆ. ನೋಡಿ ಈ ಥರ ಕಿತ್ಕೊಂಡು ಎಷ್ಟೋ ಸರಿ ಹೊರ್ಟೋಗ್ಬಿಡ್ತಾರೆ ಪಾಪ. ಆಗ ಮಾವುತರುಗಳು ತುಂಬ ಕಷ್ಟಪಟ್ಟು ಅಧಿಕಾರಿಗಳು ಕಾಡಲ್ಲೆಲ್ಲ ಹುಡುಕಿ ಅವನ ಮತ್ತೆ ಕ್ಯಾಂಪ್ಗಳಿಗೆ ಕರ್ಕೊಂಬರ್ಬೇಕು. ದೊಡ್ಡ ಹರಸಾಹಸ ಅದು. ಎರಡೆರಡು ದಿನ ಮೂರು ಮೂರು ದಿನ ವಾರಗಟ್ಲೆಲ್ಲ ಹುಡುಕಿ ಕರ್ಕೊಬಂದಿರೋಂಥ ಎಷ್ಟೋ ಘಟನೆಗಳಿದ್ದಾವೆ ಅಂತ ನಮ್ಮ ರಂಜನ್ ಸರ್ರು, ಡೋಬೆಣ್ಣ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಹಾಗೆ ಇವನು ಕೂಡ ತುಂಬ ಟ್ರೈ ಮಾಡ್ತಿದ್ದಾನೆ. ಏನಾದ್ರು ಹಗ್ಗ ಕಿತ್ಕೊಂಡ್ರೆ ಅವನು ಹೊರ್ಟೋಗ್ಬಿಡ್ತಾನೇನೋ ಕಾಡಿಗೆ, ಆ ಥರ ಅವನು ಎಳಿತಾ ಇದ್ದಾನೆ. ಆದರೆ ಅಷ್ಟು ಸುಲಭವಾಗಿ ಅವನಿಗೆ ಕಿತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅದು ತುಂಬ ದಪ್ಪ ಹಗ್ಗ. ಅಲ್ಲಿನ ಮಾವುತರು ಕೂಡ ಯಾವಾಗಲೂ ಕಾವಲು ಕಾಯ್ಕೊಂಡಿರ್ತಾರೆ, ಏಕೆಂದರೆ ಏನಾದ್ರು ಸ್ವಲ್ಪ ವೇರಿಯೇಷನ್ ಆದ್ರೂ ಕಷ್ಟ. ಆದರೆ ಕಾಡಲ್ಲಿದ್ದಂಥ ಆನೆಗಳಿಗೆ ಅವ್ರ ಬಿಹೇವಿಯರ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಮಾವುತರನ್ನ ಮಾತ್ರ ನೋಡ್ತಾ ಇರ್ತವೆ, ಇನ್ನು ತುಂಬ ಜನಗಳನ್ನ ನೋಡಿರೋದಿಲ್ಲ, ಬೇರೆ ಆನೆಗಳ ಜೊತೆ ಬೆರ್ತಿರೋದಿಲ್ಲ. ಈ ಥರ ಎಲ್ಲ ಆಗಿರೋದ್ರಿಂದ ಎನಿ ಟೈಮ್ ಅಲ್ಲೇ ಇರ್ತಾರೆ. ಅವ್ರ ಮಾತನ್ನೇ ಕೇಳ್ತಾ ಇರೋದ್ರಿಂದ ಅವ್ರು ಎನಿ ಟೈಮ್ ಅಲ್ಲೇ ಇರಬೇಕು. ಇವಾಗ ನೋಡಿ ಮರದ ನೆರಳಲ್ಲಿ ಇದ್ದಾನೆ. ಮಾಮೂಲಿ ಈಗ ಅವನಿಗೆ ಸೊಪ್ಪು ಕೊಡ್ತಾ ಇದ್ದಾರೆ, ಆಲದ ಮರದ ಸೊಪ್ಪು ನಿಮಗೆಲ್ಲ ಗೊತ್ತೇ ಇದೆ. ಮತ್ತು ಕುಸುರಿನ ಮಾಮೂಲಿ ಅವರು ಕ್ಯಾಂಪಲ್ಲಿ ಕುಸುರಿ ಕೊಡ್ತಾರೆ. ಈಗ ಅದನ್ನು ತಿನ್ಕೊಂಡು ಇದ್ದಾನೆ.
ರಾಜನ್ ಎಲಿಫೆಂಟ್ ಇನ್ನೂ ಚಿಕ್ಕ ವಯಸ್ಸು, ಹಂಗಾಗಿ ಅವನ ಬಾಡಿ ಕೂಡ ಇನ್ನೂ ಫಿಟ್ ಆಗಬೇಕಾಗಿದೆ ಅನ್ನೋದಂತ ಕೂಡ ಬೆಳೆಯುತ್ತೆ ಅಂತ ಹೇಳ್ತಾ ಇದ್ರು. ನೋಡೋಣ, ಇನ್ನು ಎತ್ತರವಾದ ಆನೆ ಇದು. ನೋಡೋಣ ಮುಂದಿನ ದಿನ ಇನ್ನು ಯಾವ ರೀತಿ ಇರ್ತಾನೆ ಅಂತ. ಕ್ಯಾಂಪಿಗೆ ಬರಲಿ, ಎಲ್ಲ ಆನೆಗಳ ಥರ ಇವನು ಕೂಡ ದಷ್ಟಪುಷ್ಟವಾಗಿ ಇನ್ನೂ ಚೆನ್ನಾಗಿ ಬೆಳೀತಾನೆ. ಹಾಸನ ಜಿಲ್ಲೆಯಲ್ಲಿ ಹಿಡಿದಂತಹ ಈ ಎರಡು ಆನೆಗಳು, ಕರಡಿ ಮತ್ತು ಸೀಗೆ ಎರಡು ಆನೆಗಳು ಕೂಡ ಈಗ ದುಬಾರೆ ಕ್ಯಾಂಪಲ್ಲಿದ್ದಾವೆ. ಕರಡಿ ಬಬ್ರುವಾಹನ ಆಗಿ ಬದಲಾವಣೆ ಆದರೆ ಸೀಗೆ ಆನೆ ರಾಜನಂತನೇ ಬದಲಾವಣೆ ಆಗಿದೆ. ರಾಜನ ವಯಸ್ಸು ಬಂದು 22-23 ಅಂತ ಅಂದಾಜಿಸಿದ್ದಾರೆ. ಆದರೆ ಇವನ ಎತ್ತರ ಬಂದು 9.5 ಅಡಿ ಅಂತ ಹೇಳ್ತಾರೆ. ಅಂದರೆ ತೂಕ 4,500 kg ಇರ್ಬೋದು ಅಂತ ಅಂದಾಜಾಗಿ ಡಾಕ್ಟರ್ ಆಗಿರ್ಬೋದು ಅಲ್ಲ ಅಧಿಕಾರಿಗಳು ಹೇಳ್ತಾರೆ. ಇದಿಷ್ಟು ರಾಜನನ್ನ ಇಲ್ಲಿವರೆಗಿನ ಇಷ್ಟು ಮಾಹಿತಿ. ನೋಡೋಣ ಕ್ಯಾಂಪಿಗೆ ಬಂದ ಮೇಲೆ ಯಾವ ಥರ ಇರ್ತಾರೆ ಅಂತ.
ಇನ್ನೂ ಅವನು ತುಂಬ ಫಿಟ್ ಆಗಬೇಕು. ಇವಾಗ ನೋಡಿ ಈ ಥರ ಕಾಣ್ತಾ ಇದ್ದಾನೆ, ಕ್ರಾಲಿಂದ ಹೊರಗಡೆ ಬಂದಿರೋದ್ರಿಂದ ಈ ಥರ ಕಾಣ್ತಾ ಇದ್ದಾನೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಎರಡು ಜೋಡಿ ಯಾವ ಥರ ಇರುತ್ತೆ ಅಂತ. ಬಬ್ರುವಾಹನ ಆನೆನ ನೀವೆಲ್ಲರೂ ನೋಡಿ ಭಾಳ ಖುಷಿ ಪಟ್ರಿ. ಅವನ ಮುಖಭಾವ ಯಾವ ಥರ ಇತ್ತು ಅಂತ, ಅಗಲವಾದ ಮುಖ. ನನಗಂತೂ ಅವನು ಕಾಣ್ತಿದ್ರೆ ಗಣಪತಿ ಮುಖನ ತಿದ್ದಿ ಹೇಗೆ ಕೂರಿಸಿತ್ತು ಅದೇ ಥರ ಸೇಮ್ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಅದೇ ನೋಡಿ ನಮ್ಮ ರಾಜನ್ ಕೂಡ ಯಾವ ಥರ ಇದ್ದಾನೆ ಅಂತ. ಇದಿಷ್ಟು ರಾಜನ ಆನೆಯ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ನನಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.